ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Savitribai Phule ಶಿಕ್ಷಕರ ಸಂಘದ ವತಿಯಿಂದ ಅಭಿನಂದನಾ ಸಮಾರಂಭ. ಕರ್ನಾಟಕ ರಾಜ್ಯ Savitribai Phule ಶಿಕ್ಷಕಿಯರ ಸಂಘ ಗುಬ್ಬಿ ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಜಯಗಳಿಸಿದ ಅಭ್ಯರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಗುಬ್ಬಿ ಪಟ್ಟಣದ ಗುರುಭವನದಲ್ಲಿ ಏರ್ಪಡಿಸಲಾಗಿತ್ತು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ Birendra B R Channabasavaradhya, S Padmavathi, G Ramachandra, Channabasayya, Lakshmikanth ಜಯಗಳಿಸಿದ ಅಭ್ಯರ್ಥಿಗಳಿಗೆ Savitribai Phule ಶಿಕ್ಷಕಿಯರ ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಅಧ್ಯಕ್ಷರು ಎನ್ ಟಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್, ಉಪಾಧ್ಯಕ್ಷರು ಶಿವಮ್ಮ ಮಹೇಶ್, ಸಹ ಕಾರ್ಯದರ್ಶಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿ ಮಲ್ಲೇಶ್, ಕಲ್ಪನಾ, ಖಜಾಂಚಿ ಲಕ್ಷ್ಮೀಪತಿ, Savitribai Phule ಸಂಘದ ಅಧ್ಯಕ್ಷರು ಎಸ್ವಿ ಲಕ್ಷ್ಮೀ ಮಂಜಮ್ಮ, ಕಾರ್ಯದರ್ಶಿ ಖಜಾಂಚಿ ಲತಾ, ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷರು ಎಂಬಿ ಕುಮಾರಸ್ವಾಮಿ ಹಾಗೂ ನರಸಿಂಹಮೂರ್ತಿ, ಎಲ್ಲಾ ಶಿಕ್ಷಕ ಶಿಕ್ಷಕಿಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಮನೆಯ ತಲೆಬಾಗಿಲಲ್ಲಿ ಒಣಗಿದ್ದರೆ ತೋರಣ, ಅದಕ್ಕೆ ಕಾರಣ ನಾವಿಬ್ಬರು ಅಲ್ಲ, ಅದಕ್ಕೆ ಕಾರಣ ನಾವಿಬ್ಬರು ಅಲ್ಲ, ನಮ್ಮ ಒಲವೇ ಕಾರಣ. ಎಲ್ಲಿ ಒಲವಿರಲ್ಲ, ಪ್ರೀತಿ ಇರಲ್ಲ, ಅಲ್ಲಿ ತಲೆಬಾಗಿಲಲ್ಲಿ ಒಂದು ತೋರಣ ಒಣಗಿರುತ್ತೆ ಅಂತಾರೆ. ಹಾಗೆ ಚಂದ್ರು ನಿಟ್ಟೂರು ಅಂತ ಒಬ್ಬ ಹತ್ತಾಡಿ ಕವಿ ಹೇಳ್ತಾರೆ, ಮನೆಯ ತಲೆಬಾಗಿಲಲ್ಲಿ ಮನೆಯ ತಲೆಬಾಗಿಲಲ್ಲಿ ಅರಳಿದ್ದರೆ ಹೂವನ, ಮನೆಯ ತಲೆಬಾಗಿಲಲ್ಲಿ ಅರಳಿದ್ದರೆ ಹೂವನ, ಅದಕ್ಕೆ ಎಣ್ಣೆ ಕಾರಣ, ಎಣ್ಣೆ ಕಾರಣ, ಎಣ್ಣೆ ಕಾರಣ. ಈ ಕಾರ್ಯಕ್ರಮ ಎಷ್ಟು ಚೆನ್ನಾಗಾಗ್ತಾ ಇದೆ ಅಂತಂದ್ರೆ ಅಧ್ಯಕ್ಷ.
ಈ ಅವರೆಲ್ಲ ಏನು ಬೇರೆ ಇಲಾಖೆ ಇರ್ತಾರಲ್ಲ, ಎಲ್ಲ ಇಲಾಖೆ ಸೇರಿ ನಮ್ಮೊಂದು ಕ್ಲಸ್ಟರ್ ಅಷ್ಟು ಬರಲ್ಲ. ಆ ಅವ್ರಿಗೆ ಸ್ವಲ್ಪ ಮನಸ್ಸಲ್ಲೆಲ್ಲ ಅವ್ರಿಗೆ ಪ್ರೌಢಿಮೆ ಬರ್ತಾ ಇರುತ್ತೆ. ಅಲ್ಲಿ ಪಾಠ ಮಾಡೋದಕ್ಕಿಂತ ಮುಖ್ಯವಾಗಿ ಪ್ರಾಥಮಿಕ ಇಲಾಖೆ ಮಾಡೋದು, ಪ್ರಾಥಮಿಕ ಶಾಲೆ ಮಾಡೋದು ತುಂಬಾ ಮುಖ್ಯ. ಆ, ಈ ಸಂದರ್ಭದಲ್ಲಿ ನನ್ನ ಸನ್ಮಾನ ಮಾಡಿದ ಈ ತಾಲೂಕು ಘಟಕಕ್ಕೆ ಧನ್ಯವಾದಗಳು. ಮತ್ತೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಸಹ ಧನ್ಯವಾದಗಳು. ಏಕೆಂತಂದ್ರೆ ಈ ತರ ಒಂದು ಸನ್ಮಾನ ಬಂದಾಗ ಯಾರನ್ನೇ ಆಗಲಿ, ಯಾವ ವ್ಯಕ್ತಿಗಾಗಲಿ ಒಂದು ಚಪ್ಪಾಳೆ ಸಾಕು, ಅವರ ಒಂದು ಸ್ಫೂರ್ತಿ ಹೆಚ್ಚಿಸುತ್ತೆ. ಆದ್ರೆ ಸನ್ಮಾನ ಅಂತ ಇನ್ನೂ ಹೆಚ್ಚುತ್ತೆ. ಮೊನ್ನೆ ನಡೆದಂತಹ ಅಧ್ಯಕ್ಷ ಎಲೆಕ್ಷನ್ಗೆ ನನಗೆ ಬೇಜಾರಿಲ್ಲ. ಯಾಕಂದ್ರೆ ಗೆಲುವು ಸೋಲು ಗೆಲುವು ಇದ್ದೇ ಇರುತ್ತೆ. ಅದನ್ನ ಸ- ಸೋಲು ಗೆಲುವನ್ನು ಸಮಾನ ಚಿತ್ತದಲ್ಲಿ ಸ್ವೀಕರಿಸಲು ಮಾತ್ರ ಎಲೆಕ್ಷನ್ ಹೋಗೋದು. ಹಾಗಾಗಿ ಸೋಲು ಗೆಲುವಿನ ನಾವೇನು ಅದನ್ನ ತಲೆ ಕೆಡಿಸ್ಕೊಂಡು ಅಲ್ಲೇ ಬಿಟ್ಬಿಟ್ಟು, ಯಾಕೆಂದ್ರೆ ಒಂದೇ ಒಂದು ನೈಟು ಒಂದೇ ಒಂದು ನೈಟ್ ನಮ್ಗೆ ಅವಕಾಶ ಸಿಕ್ಕಿದ್ರೆ ಅದು ಕಥೆನೇ ಚೇಂಜ್ ಆಗ್ತಿತ್ತು. ಸಿಗ್ಲಿಲ್ಲ, ಅವಕಾಶ ಸಿಗ್ಲಿಲ್ಲ. ಮತ್ತೆ ಬೇರೆ ಬೇರೆ ಕಾರಣಗಳಿಗೆಲ್ಲ ಸಹ ಸಖತ್ತು ಸಪೋರ್ಟ್ ಮಾಡೋದು ಅವ್ರಿಗೆ. ಉದ್ದೇಶ ಇಷ್ಟೇನಾ, ನಮ್ಮ ಇವ್ರು ಹೇಳ್ದಂಗೆ, ನಮ್ಮ ಮಂಜಣ್ಣ ಹೇಳ್ದಂಗೆ ಏನಪ್ಪ ಅಂದ್ರೆ, ಯಾವ್ದಾದ್ರು ಒಂದು ಸ್ಟ್ರೈಕ್ ಅಂದ್ರೆ ಸಾಕು, ಹೆಚ್ಚಿಗೆ ಸಂಖ್ಯೆ ಅವರು ಶಿಕ್ಷಕ ಸ್ನೇಹಿತರು ಅವರು ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರು ಸಹ ಅವ್ರ ಸಪೋರ್ಟ್ ತುಂಬಾ ಇದೆ. ಹಾಗಾಗಿ ಅವರು ಸಹ ನಾನು ಚಿರಋಣಿಯಾಗಿದ್ದೇನೆ. ಹೇಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.